Hi friends, welcome to Kundapura Henmakla Lifestyle.
ನಾವು ಇವತ್ತು Gadde ತೋರ್ಸತ್ತಂದೇಳಿ ಹೊಸ್ತಿಗೆ ಬಂದದ್ದು ಕದ್ರ ತಪ್ಪು ಕನ್ನಡಿ ಎಣ್ಸ್ಕೊಂಡ್ರೆ ಕದ್ರಿಗಲ್ದೆ ನಮ್ಗೊಂಚೂರು ಮೀನು ಬೇಕಿತ್ತು. ಸಣ್ಣ ಸಣ್ಣ ಕಾಣಿ ಹಿಡುಕ್ ಬಂದದ್ದು ಎಂತೆಲ್ಲ ಅನ್ಕೊಂಡು ತೋರ್ಸತ್ತೆ ಕಾಣಿ ಸಣ್ಣ ಸಣ್ಣದು.
ಕಣಿ ಎಲ್ಲ ರೆಡಿ ಮಾಡ್ಕೊ ಬಂದಿತ್ತು. ಈಗ ಅವಳು ಹಿಡ್ಲ ಸಣ್ಣ ಸಾರಣಿಗೆಲ್ ನೋಡಿ, ಒಂದನ್ನು ಹಿಡ್ದಿಲ್ಲ, ಸಣ್ಣ ಮರಿ ಸಣ್ಣ
ಸಣ್ಣದು ಸಣ್ಣದು ಬೇಡ, ನನ್ನ ನನ್ನ ತೋರಿಸ್ಬೇಡ, ಆಚೆ ತೋರಿಸು.
ಕಾಣಿ ಹಿಡ್ಕಣ
ಮರಿ ನಿಮ್ಗೆ ತೋರತ್ತಿಲ್ದು, ಸಣ್ಣ ಮರಿ ಸಿಕ್ಕಿತ್ತು. ಇದು ಎಂತಕ್ಕಂದ್ರಿ
ಹೇಳತ್ತೆ ಹೇಳತ್ತೆ ಅದು ಕಡಿಗೆ ಹೇಳತ್ತೆ, ಲಾಸ್ಟ್ ಹೇಳತ್ತಕ್ಕ ಎಂತಕ್ಕಂದ್ರೆ ಹೇಳತ್ತೆ. ನಾವು ನಿಮ್ಗೆ ಕಾಣ್ತಿತ್ತ ಇರ್ಲಿಲ್ಲ.
ಅಲ್ಲಿ ಹಾಕಿ ತೋರ್ಸತ್ತಲ್ಲ ಅಷ್ಟೊತ್ತಿಗೆ
ಹೌದು, ಇಲ್ಕಣ ಇಲ್ಕಣ ಇಲ್ಲಿ ಓಡಾಡ್ತಿತ್ತು ಅಡಿ ಇತ್ತು.
ಅಷ್ಟು ಕ್ಲಿಯರ್ ಕಾಣಿಸೋದಿಲ್ಲ.
ಕಡಿ ನಾವು ತೋರ್ಸ ಹಾಂ ಈಚೆ ಬಂತು ಕಣೆ.
ತೋರತ್ ತೋರತ್ ಕಣಿ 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 ಲಾಸ್ಟಲ್ಲಿ ಇತ್ತು ಕಣಿ. ಅದೊಂದು ಸಣ್ಣ ಮರಿ ಸಿಕ್ತೀಗ.
ಎಷ್ಟು ತೋ ಸಿಕ್ಕತ್ತೆ ನಡಿ ಕಡಿಗೆ ತೋರ್ಸತ್ತೆ ನಾವು.
ಆ ಬದಿ ಇಲ್ಲ ಆಯ್ತಾ, ಅದಕ್ಕೆ ಈಗ ಮತ್ತೊಂದು ಬದಿ ಕಣಿ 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 ಹಿಂಗೆ ಎಂತ ಕಣಿ ಒಂದು ಐಡಿಯಾ ಕಣಿ, ಈ ಥರ ಐಡಿಯಾ ಮಾಡಿ
ನಮ್ಗೆ ಕೈಯಲ್ಲಿ ಹಿಡೋಕಾತಿಲ್ಲ. ಇಲ್ಲಿ ಕಾಣೆ ಐಡಿಯಾ ಕಾಣೆ ಯಾರಿಗಾರು ಹೊಳಿತಾ ಈ ಥರ ನೀವು ಯಾರು ಈ ಥರ ಮಾಡೋದಿತ್ತ ಮೀನು ಸಿಕ್ಕತ್ತ ನಡ್ಕಂಬಕ್ಕೆ ಕೈಯಲ್ಲೆಲ್ಲ ಹಿಡೋಕೆ ಕೈಯಲ್ಲಿ ಸ ಪಟ್ಟ ಓಡಿ ಹೊತ್ತಲ್ದ, ಹಂಗಾಗಿ ಈ ಥರ ಮಾಡೋದು. ಇಲ್ಲಿ ಕಾಣಿ ಒಂದೂ ಇಲ್ಲ.
ಒಂದು ಇಲ್ಲಿ ಇಲ್ಲ.
ಒಂದೇ ಸಿಕ್ಕದು ನಮಗೆ. ಈ ಸೈಡ್ ಅಷ್ಟು ಇದ್ದಂಗಿಲ್ಲ, ಫಟ್ ಫಸ್ಟ್ ನೀರಿತ್ತು ಓಲ್ ಇದ್ದಂಗಿತ್ತಾಗ ಅಲ್ಲಿ ಸ್ವಲ್ಪ ಹಂದಾಡತ್ತು.
ಆಚೆ ಹೋಗಿ ಒಂಚೂರು ಕಾಂಬ, ಆಚೆ ಹೋಗಿ ಕಾಣ್ತೀವಿ ಕಾಣಿಲ್ಲ ಎಲ್ಲ ಆಗಿ ಸಣ್ಣ ಸಣ್ಣದು ಬಂದಿತ್ತು ಅಷ್ಟೇ.
ಇನ್ನೊಂದು
ಇನ್ನೂ ಕದ್ರ ಇಲ್ಲ ಮಾರ್ರೆ.
ಹೊಸ್ತು ಬಂತು ಈಗ ನಮ್ದು. ಅವನು ಅವ್ರ ಹತ್ರ ಎಲ್ಲ ಯಾವ್ದಾದ್ರು ಒನ್ ಅವ್ರ ಹತ್ರ ಎಲ್ಲ ಮಾಡೋದು ಕಣಿ. ಸಿಕ್ತಾ?
ಮೀನಲ್ಲಿ ಅಂತ ಸಣ್ಣ ಸಣ್ಣ ಹುಳ ಕಳಲ್ಲ ಇತ್ತಪ್ಪ.
ಈ ಥರ ಈ ಥರ ಯಾರು ಮೀನು ಹಿಡ್ದಿಪ್ಪುದಿಲ್ಲ, ನಾವು ಸ್ಪೆಷಲ್ ಅಲ್ಲ, ಅದಕ್ಕೆ ನಾವು ಈ ಥರ ಹಿಡೋದು.
ಹುಳ ಎಂತೆಲ್ಲ ಇತ್ತು ಇದರಲ್ಲಿ, ಎಂತ ಹಸಿರು ಹಸಿರು ಹುಳ, ಛೀ ಗಲೀಜೇನು ಅಲ್ಲ.
ಕಾಳು ಕಾಳು ಥರ ಇತ್ತು. ಇಲ್ಲ ಅಂತ ಗಲೀಜಿರತ್ತೆ.
ಗಲೀಜಲ್ಲ, ಗಲೀಜಿಲ್ಲ.
ಅಚ್ಚಪ್ಪ
ಇದೇನಿಲ್ಲ,
ಇಲ್ಲಿಲ್ಲ, ಅದಕ್ಕೆ ನಾವು ಮತ್ತೊಂದು ಗದ್ದೆ ಹತ್ರ ಹೊರಡ್ತು ಕಣಿ. ಹೇಳುದು ಈಗ ಪುನಃ ಇನ್ನೊಂದು ಬೇಟೆ ಮಾಡ್ತಿದ್ದಾಳೆ, ಸಿಕ್ಕರೆ ನೋಡು. ಹಾಂ, ಸಿಕ್ ಸಿಕ್ತು ಅನ್ಸುತ್ತೆ, ಸಿಕ್ ಸಿಕ್ತು ಅನ್ಸುತ್ತೆ.
ಸಿಕ್ಕುದು ಸಿಕ್ಕಲಿಲ್ಲ ನಮ್ಮ ಅಯ್ಯರ ತೋ ಮುಖ ತೋರಿಸ್ಬೇಡ.
ಒಂದೇ ಸಿಕ್ಕದಾಯ್ತಾ, ನಾವು ಹುಡುಕಿ ಹುಡುಕಿ ಸಾಕಾಯ್ತು. ಅಲ್ಲಿ ತುಂಬ ಶಬ್ದ ಥರ ಇತ್ತು, ಆಗ ಅಲ್ಲಿ ಹೋಗು ಕಣಿ, ಸಿಕ್ಕಲೇ ಇಲ್ಲ.
ಅಲ್ಲ ಇದ್ದು ಎಲ್ಲ ಓಡ್ತವ.
ಸುಮಾರು ಹುಡುಕಿ ಹುಡುಕಿ ಸಾಕಾಯ್ತು,
ಏನೂ ಇಲ್ಲ.
ಕಾಣ್ಕಿ ಕಣಿ. ಗದ್ದೆಲೆಲ್ಲ ಕದ್ರಾಯ್ತು, ಆದ್ರೆ ಬೆಳೀಲಿಲ್ಲ, ಎಲ್ಲ ಚಿಗುರು.
ತಡಿ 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 ತಡಿ.
ಇದೆಂತ ಇದೆ?
ಕಾಟು ಗಿಡ.
ಕಾಟ್ ಗಿಡ ಕಣೆ, ಮಧ್ಯೆ ಮಧ್ಯೆ ಸುಮಾರು ಕಾಟ್ ಗಿಡ ಐತೆ. ಹಾವ
ಅಲ್ಲ, ಮೀನು ಇನ್ನೊಂದು ಬಂತು, ಬಾ ಬಾ.
ಮೀನು ಸಿಕ್ತು ಸಿಕ್ತು, ಹಾವಿದ್ದಂಗಿತ್ತೆ
ಹಾರೋಯ್ತ
ನನ್ನ ಹೆಸರು ಕರೀತಾಳೆ.
ಕಣಿ ಕಣಿ.
ಅಲ್ಲ ಇಲ್ಲ, ಮೀನಿತ್ತು
ನಕ್ಕುಳ
ಮೀನು ಇತ್ತು, ಹಾವು ಥರ ಇತ್ತು ತಡಿನಿ
ಮೀನಿತ್ತು ಈಗ. ಇದು ಮೀನು ಪಟ್ಟಾಕ ಹಾರೋಪ್ಕಿತ್ತು, ಸಿಕ್ಕಿದ್ರೆ ಒಂದು.
ಕಣಿ. ಅದನ್ನೀಗ ಬಾಟ್ಲಿಗೆ ಹಾಕುದು ಸಣ್ಣದು.
ಹಾಂ ಹಾಂ ಹಾಕ್ ಹಾಕ್ ಹಾಕ್.
ಹಾಂ ಕಣಿ, ಸಣ್ಣದು ಈಗ ತೋರ್ಸ್ತದ ಕಣಿ.
ನಾವೊಂದು
ಕಣಿ ಕಣಿ
ಸರಿ, ಇಲ್ಲಿ ಇರ್ಬೋದು.
ಅದೇ ಅದೇ ಅದು ಬೇಡ, ಅದು ಬೇಡ, ಹಾವಲ್ಲ ನುಕ್ಕುಳ.
ಇದು ಹಾವನ? ನಕ್ಕುಳಲ್ಲ, ಇದು ಹಾವ. ಹೆದರಿಕೆ ಆತ್ ನಂಗೆ,
ನಿಮ್ಮ ಆಂಟಿ ಬಿಡತ್ತೆ ಮಂಗ.
ಅದೇ
ಒಂದು ಕಾಲಕ್ಕೂ ಹೆದರಿಕೆ ಆತ್ ನಂಗೆ.
ಅಲ್ಲಿ ಹಾಕತ್ತೆ. ಅಯ್ಯೋ, ಅಲ್ಲೂ ನೀರಿಗೆ ಹಾಕುದು ಬಿಟ್ಟ.
ಕಾಣಿ ಈ ಜನರಿಗೆ ಏನಾಗಿದೆ ಏನೋ.
ಹೌದಪ್ಪ, ನೀರೇ ಹೋಗ್ಬರ್ತೇನೆ ನಿಂಗೆ ಹೆದರಿಕೆ.
ಕಣಿ ಎರಡು ಮೀನ ಇತ್ತು,
ಏನ?
ಹ್ಞೂ
ಇನ್ನೂ ಸಿಕ್ತಂತೆ ನೋಡಿ. ಎಲ್ಲಿ ಇತ್ಕಂಬ?
ಹ್ಞೂ.
ಹಾಂ ಹಾಕು ಹಾಕು ಹಾಕು.
ನೋಡಿ, ಸಣ್ಣ ಮರಿ
ಏ ತುಂಬ ಸಣ್ಣ ಮರಿ ಆಯ್ತಾ.
ನೋಡಿ, ದೊಡ್ಡದಲ್ಲ. ಎಲ್ಲ ಮೊದಲೆಲ್ಲ ಕೈಯಲ್ಲೇ ಹಿಡಿತಿದ್ರು, ನಾವು ಈಗ
ತಡಿ ಅವಳು ಹೆಂಗೆ ಇಡ್ತಾಳೆ ತೋರಿಸ್ತೆ. ಕಣಿ ಕಣಿ ಹಿಂಗೆ ಮೇಲೆ ಐತಿ, ಕೆಳಗೆ ಹಾಕಿರ ಆಯ್ತು. ಆಚೆ ಬದಿ ಕೋಲ್ ಆಚೆ. ಹಾಂ ಸಿಕ್ತು ಸಿಕ್ತು,
ಓ, ದೊಡ್ಡ ದೊಡ್ಡ ದೊಡ್ಡದು. ಬಾ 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 ಬಾ, ಹಾರತ್ತು.
ದೊಡ್ಡ ದೊಡ್ಡದು ಸಿಕ್ತು ಕಣಿ.
ಈಗ
ತಡೀನಿ ಮಾರ್ರೆ, ತಡೀನಿ ಮಾರ್ರೆ, ಹಾರಿ ಎಲ್ಲಿ ಹೋಗುದಿಲ್ಲ ಸತ್ತಂಗ.
ಇರಿ. ಹಾಂ ಕಂಡ್ರೆ ಇಲ್ಲಿ ಸುಮಾರು ಇತ್ತು ಸಣ್ಣ ಸಣ್ಣ ಮರಿ.
ಹ್ಞೂ, ನಂಗೆ ಖುಷಿ ಆಯ್ತು.
ಕಣಿ
ಅದು ದೊಡ್ಡ ದೊಡ್ಡ ಸಿಕ್ಕತ್ ಮತ್ತೆ ಖುಷಿ ಆಯ್ತು. ಅದೀಗ
ಅದು ಹಿಡಕ್ಕೆ ಕಷ್ಟ ಆತ್ತ, ಹಾರತ್ತ.
ಅಯ್ಯೋ ಸತ್ತೊಬ್ರು ಹೋಗಿದ್ರೆ ಸಾಕಷ್ಟೆ.
ಕಣಿ ಕಣಿ
ಹ್ಞೂ,
ಈಚೆಗೆ ಹಾಕಿ ಈಚೆಗೆ ಹಾಕು ಕಣಿ. ಈ ಥರ ಒಳ್ಳೆ ಕಣಿ ಯಾವ ಥರ ಹಿಡಿ,
ಅಮ್ಮ ಒಂದು ಗಾಳ್ಸದ್ ಕೊಟ್ಟದಕ್ಕೆ ಈಸಿ ಆಯ್ತು.
ಯಾರಿಗಾದ್ರು ಗೊತ್ತಿತ್ತ ಈ ಥರ ಪ್ಲ್ಯಾನ್?
ಸಣ್ಣದೊಂದು ತುಂಬ ಸಣ್ಣದಿತ್ತು, ಬೇಡಲ್ಲ.
ಕೆಲವರು ಬಟ್ಟೆಲೆಲ್ಲ ಹಿಡಿತ್ರ, ಅದು ನಾವು ಈ ಥರ ಒಂದು ಪ್ಲ್ಯಾನ್ ಮಾಡೋದು.
ಅವಾಗ ಗೊತ್ತಾಯ್ತಿರ್ಬೇಕು, ಎಲ್ಲ ಓಡೋದು ಅನ್ಸುತ್ತೆ.
ಆಚೆ ಬದಿ ಹಿಡಿ.
ಈ ಸೈಡ್
ನಾಲ್ಕನ್ನು ಸಿಕ್ತೇನೋ ಅಲ್ಲ,
ಹಂಗೆ ಇನ್ನೊಂದು ಇತ್ತು ಸಣ್ಣದೊಂದು, ತುಂಬ ಸಣ್ಣದು ಬೇಡ.
ಬೇಡ ಬೇಡ.
ಅದು ಬೇಡ. ಈ ಅಲ್ಲೋ ಕಣ, ಅಲ್ಲಿ ಕಣ್, ಇಲ್ಲೊಂಥರ ಇದಾತಿತ್ತು ಕಣ್.
ಸರಿ, ಒಂದು ಫಸ್ಟ್ ಈ ಸೈಡೆಲ್ಲ ಕಣ್ಕಂಬದ.
ಕೆಲವ್ರು ತೆಳು ಬಟ್ಟೆ ಹೈಕೊಂಡು ಮೀನೆಲ್ಲ ಹಿಡಿತ್ರ. ಇದೀಗ ಹೊಸ ಥರದ್ದು ಕೆಲವರೆಲ್ಲ.
ಇದು ಅಮ್ಮ ಐಡಿಯಾ ಕೊಟ್ಟದಕ್ಕಾಗ
ಹೌದೌದು, ಅಮ್ಮನ ಐಡಿಯಾ.
ಈಚೆ ಹಿಡಿಯ, ಅಲ್ಲಿ ಕಾಣ.
ತಡಿ ತಡಿ, ಗಡಿ ಬಿಡಿ ಮಾಡಬೇಡಿ.
ಬಿಡಿ ಬಿಡಿ ಮಾಡಬೇಡ. ಬಾಟ್ಲು ಒನ್ ಟೂ ಒಂದನ್ನು ಲಾಸ್ಟಿಗೆ ದೊಡ್ಡದಲ್ಲ,
ಹ್ಞೂ, ಇಲ್ಲ ಮರ್ರೆ, ಎಲ್ಲ ನಮ್ಮ ಕಂಡೆ ಓಡಿ ಹೋಯ್ತೆ ಅಂತ ಕತೆ ಗೊತ್ತಿಲ್ಲ. ಹ್ಞೂ,
ಸಿಕ್ಲ
ಅದು ಕಾಲು ಹಾಕೋಕೆ ಹೆದರಿಕೆ ಆಯ್ತು. ಮತ್ತೆ ಗೊಚ್ಚಿ ಗುಂಡಿ ಎಲ್ಲ ನೀರೇ ಜಾಸ್ತಿ ಇತ್ತು. ಹ್ಞೂ, ಇಲ್ಲ,
ಎಷ್ಟು ಸಿಕ್ತಮ್ಮ
ಸಣ್ಣ ಸಣ್ಣ ಮರಿ
ಮರಿ? ಇಲ್ಲಿ ಕಣಿ, ತುದಿಯಲ್ಲಿ ತೋರತ್ ಕಣಿ ನೀವು.
ಕಂಬ.
ನಾಲ್ಕು ಸಿಕ್ತ ಅನ್ಸತ್, ನಾಲ್ಕು ಸಿಕ್ತಲ್ಲ.
ಹ್ಞೂ, ನಾಲ್ಕು ಐದು
ಸಣ್ಣ ಸಣ್ಣ ಮರಿ ಕಣಿ, ತೀರ ದೊಡ್ಡದಲ್ಲ, ಸಾಕಿದು.
ತುಂಬ ಸಣ್ಣವಿದ್ದು, ಬಟ್ ಬೇಡ.
ಕಮ್ಮ ಬಾಚೆ ಹೋಪ ಹಂಗಾದ್ರೆ.
ಬೇಡ ಸಾಕು. ಇದು ಇಲ್ಲಿ ಕಂಬ ಬಾ,
ಇಲ್ಲಿ ಕಣ್, ಇಲ್ಲ ಇಲ್ಲಿ ಬಾ ಇಲ್ಲಿ ಬಾ, ಇಲ್ಲಿ ತುಂಬ ಹಂದಡ್ತಿತ್ತು. ಇಲ್ಲಿ ಕಣ್, ಇಲ್ಲಿ ತಿಳ್ಕಣ್, ದೊಡ್ಡದಿರ್ಬೋದು.
ಅಲ್ಲಿಂದ ನೀರಿತ್ತಲ್ಲ.
ನೋಡಿದೆ ಹಂದಡದೆ ಅಂತಂದ.
ಅಲ್ಲ ಪುನಃ ಹಾಕು. ಅದೆಂತ ಉದ್ದದ್ದು
ಅದೇ ಹಾವು
ನಿನ್ ತಾಲಿ
ಆಗ ಸಿಕ್ತಲ್ಲ ಅದೇ.
ಒಟ್ಟೊಟ್ಟು ಅದ್ರ ಸುದ್ದಿಯಲ್ಲಿ ಈಗ ಮಾನ್ ಮಾತಾಡಬೇಡಿ
ಬನ್ನಿ ಹೋಗು.
ಅಲ್ದ.
ಓಲ್ಕಣ ಆಚೆಗೆ ಹೋಗು, ಅಲ್ಕ ಅಲ್ಕಣ ಅಲ್ಲ ಅಲ್ಲಿ ಹೋಗು, ಅಲ್ಲಿ ಹೋಗು, ಅಲ್ಲಿ ಹೋಗು,
ಹೋಗ ಸಾಕಾಯ್ತಾ ಬಗ್ಗಿ. ನೀ ಮುಂದೆ ಹೋಗಲ್ಲ,
ನೀವು ಹೋಗೋಣ ಸ್ವಲ್ಪ ಒಂದಷ್ಟು ಬೋಡಿ ಹತ್ತು
ನೀ ಹೋಗ.
ಜೋರು
ಬಾ ಇಲ್ ಬಾ, ಇಲ್ ಬಾ. ಇಲ್ಲಿ ದೊಡ್ಡದಿತ್ತು, ಇಲ್ಲಿ ದೊಡ್ಡದಿತ್ತು, ದೊಡ್ಡದಿತ್ತು.
ಇರ್ಲಿ.
ಅಲ್ಲ ಅಲ್ಕಣ ಅಲ್ಕ ತೋರುತ್ತಲ್ಲ, ಇಲ್ಲಿ ಹಿಡ್ಕೊ ಹೇಳ್ತಿ, ಹಿಡ್ಕ ಇದು ಹಿಡ್ಕೊ. ಓಡಿ ಹೊತ್ತೆ ಅಂತ ಗೊತ್ತಿಲ್ಲ. ಈಗ ಈಗ ದೊಡ್ಡ ದೊಡ್ಡದು. ಅಯ್ಯೋ ಅಲ್ಲ ಇತ್ತಲ್ಲ, ನಿನ್ ಕಣ್ಣು ತೋರುದಿಲ್ದ?
ಆ ಕೆಪ್ಪಿ ಅದ
ತಡಿ ಎಲ್ಲ ತಡಿ, ಹಾರ್ತಪ್ಪ. ಎಂತ ಮಾಡ್ತೀಯಾ? ಅಷ್ಟು ದೊಡ್ಡದು ಹಿಡ್ದಿದ್ದಿ ಮಂಗ.
ಹಾರಾಯ್ತಾ? ತಡಿ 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 ತಡಿ, ವೇಟ್ ಮಾಡ. ಎಲ್ಲೋಯ್ತು ಕೆಪ್ಪೆ ಮರಿ ಹಿಡ್ದಿದ್ದ.
ಒಂದ್ ಕೆಪ್ಪಿ ಆದ್ರೆ ಮತ್ತುಳ ದೊಡ್ಡದು.
ಅದೆಂತ?
ಅದೆಂತ ಬೇರೆ ಹುಳ.
ಕೂಡ ಇದು ಜಾಂಗ್ತಿ ಮರಿ.
ಹಾ ಈಗ ಬಾ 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 ಬಾ, ಹಾರತ್ತೀಗ ಬೇಗ ಬಾ ಬಾ.
ಇಂದ್ರ ಬಾ ಇಂದ್ರ ಬಾ.
ನಾನೆಂತ ಹಾಕಿ ಹೋಗ್ದೆ ಬಾಬಾ ಅಂದಡೆ.
ತಡಿ ನೀ ಕಾಣಿ ತರ್ತಾ ದೊಡ್ಡದು
ದೊಡ್ಡ ದೊಡ್ಡ ದೊಡ್ಡ
ಅಲ್ಲ ಇದು ಸ್ವಲ್ಪ ಓಡಾಡೋದು ಜಾಸ್ತಿ ಮಾರ್ರೆ.
ಕಣಿ.
ದೊಡ್ಡದೇನು ದೊಡ್ಡದಲ್ಲ ಇದೇನು, ಅವಕ್ಕಿಂತ
ಅಲ್ಲ ಆದ್ರೂ ಅದ್ರಕ್ಕಿಂತ ದೊಡ್ಡದು ಕಣಿ, ಅದಕ್ಕೆ
ಜೋರಿತ್ತು ಮಾರ್ರೆ, ಕರ್ಕೆರೆ ಮಾಡುತ್ತೆ.
ಅದಿಲ್ದ ಆಯ್ತಾ?
ಹೋಯ್ತು ಹೋಯ್ತು.
ಹಾ
ಇದೀಗ ಇಲ್ಲಿತ್ತಲ್ಲ.
ಹಾ ಇಲ್ಲಿ ಇತ್ತು ಕಣಿ. ಈಗ ದೊಡ್ಡದೇ, ಸಣ್ಣದಲ್ಲ ಕಣೆ.
ಹ್ಞೂ ಹ್ಞೂ
ಅಗ ಎಸ್ಸ ಕಣ್ರಿ, ಅದು ನಾನು ಹೆಂಗೆ ಹಿಡ್ದೆ ಮತ್ತೆ ನಾನು ಆಗ ಆಗ ಇಲ್ಲೊಂದು ಇತ್ತು ಶೇ ಹಾರಿ ಹೊತ್ತು ಮರತೀಯ ದೊಡ್ಡದೆಲ್ಲ
ಅದು ದೊಡ್ಡದಲ್ಲ, ಅದಕ್ಕೆ ಸಣ್ಣದಾರ ನಮ್ಮ ಕೈಗೆ ಸಿಕ್ಕ ಬೀಳುತ್ತೆ, ದೊಡ್ಡದು ಹಾರೋತ್ತು. ನೀನು ಈ ಸೈಡಲ್ಲೇ ಇದ್ದಿದ್ದು ಹಂಗಾದ್ರೆ.
ಸೈಡ್ ಸೈಡಲ್ಲ
ನಮ್ಮ ಕಾಲಡಿ ಸಿಕ್ಕಿ ಎಷ್ಟು ಸುತ್ತೋಯ್ತೇನು.
ಸ್ವಲ್ಪ ಹೊತ್ತು ಇಲ್ಲೇ ಆಯ್ತಂದ್ರೆ ಈಗ ಕಣೆ. ಇನ್ನೊಂದು ಸಿಕ್ ಸಣ್ಣದೊಂದು ಮರಿ ಇದ್ರ ನಾವು ತೆಗೋತೀವಿ ಸತ್ತೋರ ತಗಳಿ ಆತು ಎಲ್ಲಿ ಕಾಣೆ
ತೆಗ್ಯಾಕ
ಸುತ್ತೋರದೇನದು ಪಾಪ.
ಕಾಣಿ ತೆಗೋದ್ರೊಳಗೆಲ್ಲ ಸೈಡಲ್ಲಿ ಇತ್ತು ಅವರಿಗೆ.
ಎಲ್ಲ ಇತ್ತು ಇಲ್ಲಿತ್ತಲ್ಲ.
ಕಾಣಿ ಹ್ಯಾಂಗೆ ಹಸ್ರು ಕಾಣ್ತಿತ್ತಲ್ದ
ಇಲ್ಲ, ಜೀವ ಇತ್ತ, ಸತ್ತ ಇಲ್ಲ.
ಕಾಣಿ ಎಷ್ಟು ಚಂದ ಇತ್ತು.
ಹಂಗಲ್ದ ಸಣ್ಣವಲ್ಲ, ನಮ್ಮ ಕೈ ಸಾಕು ಅದಕ್ಕೆ ಪಾಪ.
ಕೆಲವು ಗೆದ್ದಲ್ಲಿ ಮಾತ್ರ ಭತ್ತ ಇತ್ತು, ಕೆಲವುದೆಲ್ಲ ಬೆಳೀಲಿಲ್ಲ, ಬೆಳೆ ಕಷ್ಟ.
ಇಲ್ಲ ಈ ಸೈಡ್ ಹರಿ ಹರಿವು ನೀರು ಕಾಣ.
ಕಾಣಿ ಹಂಗೆ ಮೀನು ಹಿಡಿಯೋ ಸ್ಟೈಲ್ ಕಾಣಿ ನಮ್ದು.
ಯಾರು ಈ ಥರ ಹಿಡಿಲ್ಲ ಅಂತ.
ಹ್ಞೂ ಯಾರು ಈ ಥರ ಹಿಡಿಲಿ ಅಂತ ನಮ್ಗೆ ಗೊತ್ತಿಲ್ಲ.
ಇನ್ನೊಂದು ಇತ್ತ ತುಂಬ ಸಣ್ಣದು ಬೇಕಾ?
ತುಂಬ ಸಣ್ಣ ಬೇಡ, ಪಿಣಿಕಟಿ ಬೇಡದ.
ಸಣ್ಣ ಮರಿ ಸಿಕ್ತು ಬೇಡ ಅನ್ಕೊಂಡೆಲ್ಲ ಕೆಳ ಕೆಳಗೆ ಹಾಕ್ತಿತ್ತು ನಾವು ಅನ್ಕಂಡು. ಮತ್ತೆ ಅವು ತಕೊಂಡೊಬ್ಬರು ಸತ್ತೋದ್ರು ರಗಳಿ ಪಾಪ, ಗೆದ್ದೆಲ್ಲಾರು ಇರಲಿ ಅತ್ಲೆ.
ಮತ್ತೆ ಎಲ್ಲ ನಮ್ಮ ಕಣ್ಕು ಗುಡು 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 ಓಡ್ತಾವು. ಅಡಿ ಆ ಇದಿತ್ತಲ್ಲ
ದೊಡ್ಡ ಮೀನು ಸಿಕ್ಕೀಗ ಒಂದು.
ಗಿಡದಡಿ ಎಲ್ಲ ಓಡತ್ತೆ.
ಆಗ ಸಿಕ್ಕದಂಗೆ ಒಂದು ನಾಲ್ಕು ಸಿಕ್ಕರೆ ಸಾಕು.
ಎಷ್ಟು ದೊಡ್ಡದು ಕಂಬ, ದೊಡ್ಡದಂತ ನೋಡು.
ದೊಡ್ಡದೇ, ತೀರ ಸಣ್ಣದಲ್ಲ.
ಹಾಂ, ಎಷ್ಟು ಎಷ್ಟು ದೊಡ್ಡದಂತೇಳಿಲ್ಲ ಆ ದೇವ್ರಿಗೆ.
ನೀರಿಗೆ ಹಾಕಷ್ಟೊತ್ತಿಗೆ ಗೊತ್ತಾದ ಕಣ. ಹಾಂ ಕಣ ಕೊಡ್ತಾ. ಹಾಂ ಈಗ ಬಾ ಹಾರತ್ತೀಗ
ಬರೀ ದೊಡ್ಡ ದೊಡ್ಡ
ತಡಿ, ತೂ ತೋರ್ಸಲ್ಲ.
ನೀನು ಈಗ ತರುತ್ತಲ್ಲ. ಹಾಂ ತೋರ್ಸು ತೋರ್ಸು.
ಅದು ಕಾಣೆ, ಅದ್ರ ಜೊತೆ ಜಾಂಗ್ತಿ ಎಲ್ಲ ಇತ್ತು.
ತಡಿ ತಡಿ.
ಎಲ್ಲಿತ್ತೋ ನಂಗೆಂತೂ ಕಾಣ್ತಿಲ್ಲಪ್ಪ. ದೊಡ್ಡ ದೊಡ್ಡದು ಅಂತಾರಪ್ಪ ಇವರೆಲ್ಲ ಸೇರ್ಕೊಂಡು.
ಈಗ ಸೈಡಲ್ಲಿ ಇತ್ತು.
ಹ್ಞೂ ಹ್ಞೂ ಆ ಮಣ್ಣಿನ ಬಣ್ಣನೂ ಮೀನು ಬಣ್ಣನೂ ಒಂದೇ ಥರ ಇತ್ತು.
ಹ್ಞೂ ಅಲ್ಲಿ ಕಣಿ
ಅಯ್ಯವ್ವ, ಪಡೆಯೋದು ಓಡಿಯೋರು ಮತ್ತೆ ಏನಿಲ್ಲ ಅವಳು.
ಹ್ಞೂ
ಕಣಿ, ದೊಡ್ಡದೇ ಅದು, ಸಣ್ಣದಲ್ಲ ತೀರ.
ಹ್ಞೂ
ಹೋಯ್ತೇಣೆ
ಒಂದು ಮೊಟ್ಟೆಗಿತ್ತಷ್ಟೆ.
ಎರಡು ಕಣ್ ತೋರತ್ ಕಣ್.
ಹಾಂ, ಇದು ಸಾಕಮ್ಮ. ಕಾಣೆ ಚಿನ್ನ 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 ಮೀನೆಲ್ಲ ಇತ್ತು ಕಣೆ, ಓಡಾಡ್ತಿತ್ತು.
ಅಡಿಂದ ಕಣೆ
ಅಡಿನ ತೋರುತ್ತಾನೆ. ಹ್ಞೂ ಎಷ್ಟು ತೋರುತ್ತೆ ಎಷ್ಟು ಬೀಳುತ್ತೋ ಗೊತ್ತಿಲ್ಲ.
ಹಾಂ ಬಾ ಬಾ ಬಾ.
ಹಾಂ, ಇನ್ನೊಂದು ಸಿಕ್ತಂಬ್ರ ಸಣ್ಣದು,
ಒಂದು ಹತ್ತೈತೆ ನನಗೆ ಹಿಡೋದು ನಾನು.
ಹತ್ತೆಲ್ಲ ಇಲ್ಲ,
ಹತ್ತೈತೆ,
ಸಣ್ಣ ಮರಿ ಇದು.
ಆಕಳಕ್ಕಿಂತ ಸಣ್ಣದಷ್ಟೇ.
ಕೇಂದ್ರ ದೊಡ್ಡದ ತಳವ.
ಮರ ಸಿಕ್ಕ ದೊಡ್ಡದಲ್ದೆ ನಿಂಗೆ ನಿಂಗೆ ಹೇಳಿದ್ರೆ
ಇಲ್ಲಿ ಕಾಣೆ, ಇದು ಸ್ಟೈಲ್ ಕಾಣೆ. ಈ ಥರ ಯಾರೂ ಪ್ಲ್ಯಾನ್ ಮಾಡೋದಿಲ್ಲ, ನಾವೇ ಫಸ್ಟ್ ಟೈಮ್. ಇಲ್ಲಿ ಕಣೆ, ಇದ್ದದ್ದು ಬಂದದ್ದು ಹುಳ ಎಂತೆಲ್ಲ ಬತ್ತಪ್ಪ.
ಸ್ವಲ್ಪ ಸ ಸಣ್ಣದೇ ಇರುತ್ತೆ ಎಣಿ ದೊಡ್ಡ ಮೀನು.
ಎಲ್ಲಿ ಕಣೆ ದೊಡ್ಡ ಮೀನು ಅಂತ.
ಕಾಲೆಲ್ಲ ಗಿಂಡು ಶುರು ಐತೆ.
ಹೌದು, ನಂಗೂ ಅಷ್ಟೇ.
ಹೌದು, ಬರೀ ನುಷಿ ಹರ್ಕೊಂಡು ಹರ್ಕೊಂಡು ಸಾಕಾಯ್ತು.
ಬಾಯಲ್ಲಿ
Gadde ಅಂದ್ರೆ ಹಂಗೆ ಅಲ್ಲ. ಇಲ್ಲಿ ಕಣೆ ಎಂತೆಲ್ಲ ಇತ್ತಪ್ಪ ಹುಳ.
ಇದ್ರೊಳಗೆ ಮೀನು.
ಹೆಸ್ರು ಹೇಳ್ದ.
ಮೀನಾ
ಮೊದಲೆಲ್ಲ ಕೈಯಲ್ಲೇ ಹಿಡಿತಿದ್ರು, ಈಗ ಹಂಗಲ್ಲ ಕಣೆ.
ನಾವು ಹಿಡ್ತೀವಿ
ಹೌದು, ಈಗ ಅದೆಲ್ಲ ಹೋಯ್ತು ಈಗ. ಹ್ಞೂ ಈ ಥರ ಎಲ್ಲ ಸ್ಟೈಲ್ ಅದು
ಮೀನಿನ ಪಾಪ ನಾವು ಹಿಡಿದ್ರೊಳಗೆ ಹೊಟ್ಟೆಲ್ಲ ಹೊಡೆದಾಕಿದ್ದೇನೆ.
ಹ್ಞೂ
ಒಂದು ಮೀನಿನ ಹೊಟ್ಟೆ ಹೊಡೆದು
ಹೊಟ್ಟೆ ಹೊಡೆದೈತೆ.
ಈಗ. ಸಣ್ಣದೊಂದು
ಪಿಣಿ ನಂಗೆ ನೀ ಹಂಗ ಅಡ್
ಹ್ಞೂ ಸಿಕ್ತಾ
ಇದಕ್ಕೆ ಹಾವು ಅಂತ ಹಾವಲ್ಲ ಹಂಗಿರತ್ತ
ಕಣೆ. ಇದು ಎಂಥ ಮೀನು ನಂಗೆ
ಇದು ಚಂಜಿ
ಮೊದಲು
ಗೊತ್ತಿಲ್ಲ.
ಕೆಪ್ಪಿದ ಚಂಜಿ ಕೆಪ್ಪಿ
ಈಗ ಕೆಪ್ಪಿ ಮರಿ ಥರ ಇತ್ತು. ಇಲ್ಲಿ ಕಣೆ, ಇಲ್ಲಿ ಕಣೆ, ನಮಗೆ ಕಾಣಿಸ್ತಿಲ್ಲ ಕಣೆ.
ಹಾವು ಅಂತ ಮೊದ್ಲು.
ತಡಿ, ಹೌದಾ, ತಡಿ ತಡಿ.
ಕಾಣಿ ಎಷ್ಟು ಮೀನು ಸಿಕ್ಕಿತ. ಈ ಮೀನು ಮರಿ ಎಂತ ಹಿಡ್ಕೊ ಸುಸ್ತಾಗೋಯ್ತು. ಎಂತ ಹಿಡ್ಕೊಂಬಂದಂದ್ರೆ ನಿಮ್ಗೆ ಗೊತ್ತಿತ್ತಲ್ಲ, ನಮ್ಮನೆ ತಾವರೆ ಗಿಡ ನಟ್ಟಿತ್ತು ನಾವು ಅಂತೇಳಿ ಹೇಳಿ. ಆನ್ಲೈನಾಗೆಲ್ಲ ಕಾಣ್ತು ತಾವರೆ ಗಿಡಕ್ಕೆಲ್ಲ ಸಣ್ಣ ಮೀನು ಹಾಕಕ್ಕೆ, ಅಂತಕಂದ್ರೆ ಅಲ್ಲಿ ನೀರೆಲ್ಲ ಇರುತ್ತಲ್ಲ, ಅದಕ್ಕೆ ತಾ ಮೀನು ಹಾಕಕ್ಕಂದೇಳಿ ಹೇಳಿ ಎಲ್ಲ ಹಾಕಿದ್ರು. ಅದಕ್ಕೋಸ್ಕರ ನಾವು ಮೀನು ಹಿಡಕ್ಕೆ ಹೋದ್ದು. ಈಗ ಇದ್ರೊಳಗೆ ಮೀನು
ಮರಿ ಮರಿ ಹ್ಯಾಂಗಿತ್ತು
ಅದು ಹಾರು ಹೊತ್ತು ಅನ್ಸುತ್ತಲ್ಲ.
ಹಾರತ್ ಹಾರತ್ತ
ಹಿಂಗೆ ಹಿಂಗೆ ಹಾಕಿ ಕಡೆ ಬಿಡು.
ಹಾರತ್ತೀಗ.
ಕಂಚಿ ಮರಿ ಅಂತ ಕಡಿಕು.
ಅಲ್ಲ ಅಲ್ಲಿ ಕಣಿ, ಇಷ್ಟು ಮರಿ ಹಿಡ್ಕೊ ಬಂದಿತ್ತು.
ಕಣಿ ಎಷ್ಟು ಮರಿ ಹಾಕಾಕ್ ನೀರಿಗೆ ಹಾಕ, ನೀರಿಗೆ ಹಾಕ.
ಹಾಕಿ ಹಾಕಿ ನೀರಿಗೆ ಹಾಕಿ, ಇಲ್ಲರ ಹಾರತ್ತ ಕಣಿ. ಇಲ್ಲ ನೀರು
ಬಿಡ.
ನನ್ನ ಅಂದಾಜು ಅಂದಿ ಕೆಪಿ ಮೋರಿ ಕಾಣಗಿತ್ತಪ್ಪ.
ಇಲ್ಲ, ಅಲ್ಲಿ ಅಷ್ಟು ಕರೆಕ್ಟ್ ತೋರತ್ತ
ಅಷ್ಟು ಕರೆಕ್ಟ್ ಹಿಡ್ದಿತ್ತು ನಾವು.
ಕಣಿ, ಎಲ್ಲ ಬಿಡ್ತು.
ಅದು ಮಟ್ಟಿ ಕಾಣಗಿತ್ತು.
ಇವಾಗ ಇಳಿತ್ ಕಣಗ ಮೇಲ್ ಬಂತಿತ್ತು ಕಣಿ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.